ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯುವ ಪ್ರಯತ್ನವನ್ನ ಮಾಡೋಣ. ವಚನವು ಹೀಗಿದೆ. ಸುಡಲಿ ಮನವೆನ್ನ ನುಡುಹನ ಮಾಡಿತ್ತು, ನಡೆವಲ್ಲಿ ನುಡಿವಲ್ಲಿ ಅಧಿಕನೆಂದೆನಿಸಿತ್ತು. ಬೆಡಗಿನ ಕೀಳು ಕಳೆದು ಕೆಡೆದ ಬಳಿಕ ಕಡುಗೂರ್ಪ ಮಡದಿ ತಾ ಮುಟ್ಟಲಮ್ಮಳು. ಒಡಲ ನುರಿಕೊಂಬುದು ಒಡವೆಯ ನರಸ ಕೊಂಬ, ಕಡುಗೂರ್ಪ ಮಡದಿಯ ಮತ್ತೊಬ್ಬ ಚನ್ನಿಗ ಕೊಂಬ. ಮುನ್ನ ಮಾಡಿದ ಪಾಪ ತನ್ನ ಬೆನ್ನ ಬಿಡದನ್ನಕ್ಕ, ಇನ್ನು ಮಾಡಿದ ಡೊಳವೆ ಕೂಡಲ ಸಂಗಮ ದೇವ. ಸುಡಲಿ ಮನವೆನ್ನ ನುಡುಹನ ಮಾಡಿತ್ತು, ನಡೆವಲ್ಲಿ ನುಡಿವಲ್ಲಿ ಅಧಿಕನೆಂದೆನಿಸಿತ್ತು. ಬೆಡಗಿನ ಕೀಲು ಕಳೆದು ಕೆಡೆದ ಬಳಿಕ ಕಡುಗೂರ್ಪ ಮಡದಿ ತಾ ಮುಟ್ಟಲಮ್ಮಳು. ಒಡಲ ನುರಿಕೊಂಬುದು ಒಡವೆಯನ ರಸಕೊಂಬ, ಕಡುಗೂರ್ಪ ಮಡದಿಯ ಮತ್ತೊಬ್ಬ ಚನ್ನಿಗ ಕೊಂಬ. ಮುನ್ನ ಮಾಡಿದ ಪಾಪ ತನ್ನ ಬೆನ್ನ ಬಿಡದನ್ನಕ್ಕ, ಇನ್ನು ಮಾಡಿದ ಡೊಳವೆ ಕೂಡಲ ಸಂಗಮ ದೇವ. ಈ ಮನಸ್ಸಿನ ದೌರ್ಬಲ್ಯದಿಂದಾಗುವ ಜೀವನದ ದುರಂತವನ್ನೇ ಈ ವಚನ ಚಿತ್ರವತ್ತಾಗಿ ನಿರೂಪಿಸುತ್ತಿದೆ. ಈ ಮನಸ್ಸು ನನ್ನನ್ನ ವಿವಿಧ ವೇಷಗಳನ್ನ ಧರಿಸುವ ಪಾತ್ರಧಾರಿಯನ್ನಾಗಿ ಮಾಡಿದೆ. ನಡೆಯಲ್ಲಿ ನುಡಿಯಲ್ಲಿ ಅಧಿಕನೆಂದೆನಿಸಿ ಅಹಂಕಾರ ಚಾಲನೆಯಿಂದ ನನ್ನನ್ನ ಕುಣಿಸುತ್ತದೆ. ಆದರೆ ಅದು ಕ್ಷಣಕಾಲ ಮಾತ್ರ. ಈ ದೇಹ ಆತ್ಮರುಗಳ ಕೂಟ ಒಂದೊಂದು ಬೆಡಗಿನ ಕೀಲಿ ಇದ್ದಂತೆ. ಅದೊಂದು ಕುಶಲತ್ವದ ಕೂಟ. ನನ್ನ ತನವನ್ನ ಮರೆತ ಈ ಭೋಗಶೀಲವಾದ ಈ ಕೂಟಕ್ಕೆ ಮತ್ತು ಅದರ ಆಟಕ್ಕೆ ಕೊನೆ ಬರುತ್ತದೆ. ಈ ವೇಷದ ಬೊಂಬೆ ಕಳಚಿ ಬೀಳುತ್ತದೆ. ಆಗ ಈ ಲೌಕಿಕ ಭೋಗದ ಕಟು ಸತ್ಯಗಳು ಎದ್ದು ಕಾಣುತ್ತವೆ. ಈ ದೇಹ ಒಮ್ಮೆ ಬಿದ್ದು ಹೋಯಿತೆಂದರೆ ಅದುವರೆಗೆ ಅತಿಯಾಗಿ ಪ್ರೀತಿಸಿದ ಮೋಹದ ಮಡದಿ ಅದನ್ನ ಮುಟ್ಟದೆ ಹೇಸಿ ದೂರ ಸರಿಯುತ್ತಾಳೆ. ದೇಹ ಅಗ್ನಿಗೆ ಆಹುತಿಯಾಗುತ್ತದೆ. ಪ್ರಾಣಕ್ಕಿಂತ ಮಿಗಿಲಾಗಿ ದುಡಿದಿಟ್ಟ ಒಡವೆ ವಸ್ತುಗಳು ರಾಜರ ಪಾಲಾಗುತ್ತವೆ. ಪ್ರೀತಿಯ ಹೆಂಡತಿಯನ್ನ ಇನ್ನೊಬ್ಬ ಚನ್ನಿಗ ಅಪಹರಿಸುತ್ತಾನೆ. ಕೊನೆಯಲ್ಲಿ ನನ್ನ ಪಾಲಿಗೆ ಉಳಿಯುವುದು ನಾನು ಮಾಡಿದ ಕರ್ಮದ ಫಲ. ನಾನು ಮಾಡಿದುದು ನನ್ನ ಬೆನ್ನ ಹಿಂದೆಯೇ ಇರುವಾಗ ಅದನ್ನ ಬಿಟ್ಟು ಇನ್ನೊಂದನ್ನ ಬಯಸಿದರೆ ಅದು ಲಭ್ಯವಾಗುತ್ತದೆಯೇ ಎಂದು ಕೇಳುತ್ತಾರೆ. ಇಲ್ಲಿ ಬಸವಣ್ಣನವರು ಕರ್ಮ ಸಿದ್ಧಾಂತವನ್ನ ಒಪ್ಪಿಕೊಂಡಂತೆಯೂ ಕಂಡರು ಅದರ ಉದ್ದೇಶ ವಿಷಮತೆಯನ್ನ ಪ್ರತಿಪಾದಿಸುವುದಕ್ಕಾಗಿ ಅಲ್ಲ, ಸಾಧಕನ ಸ್ವಾವಲಂಬನೆಯ ಸನ್ಮಾರ್ಗದತ್ತ ತಿರುಗಿಸುವ ಆತ್ಮವಿಶ್ವಾಸದ ಅಂತರವಲೋಕನೆಗಾಗಿ ಎಂದು ಭಾವಿಸಬೇಕು.
ಸುಡಲಿ ಮನವೆನ್ನ ನುಡುಹನ ಮಾಡಿತ್ತು, ನಡೆವಲ್ಲಿ ನುಡಿವಲ್ಲಿ ಅಧಿಕನೆಂದೆನಿಸಿತ್ತು. ಬೆಡಗಿನ ಕೀಲು ಕಳೆದು ಕೆಡೆದ ಬಳಿಕ ಕಡುಗೂರ್ಪ ಮಡದಿತಾ ಮುಟ್ಟಲಮ್ಮಳು. ಒಡಲನುರಿಕೊಂಬುದು ಒಡವೆಯ ನರಸ ಕೊಂಬ, ಕಡುಗೂರ್ಪ ಮಡದಿಯ ಮತ್ತೊಬ್ಬ ಚನ್ನಿಗ ಕೊಂಬ. ಮುನ್ನ ಮಾಡಿದ ಪಾಪ ತನ್ನ ಬೆನ್ನ ಬಿಡದನ್ನಕ್ಕ, ಇನ್ನು ಮಾಡಿದ ಡೊಳವೆ ಕೂಡಲ ಸಂಗಮ ದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.